ಲಿಂಗೈಕ್ಯ ಕುಮಾರ ಮಹಾಶಿವಗಳನ್ನ ಸ್ಮರಣೆ ಮಾಡ್ತಾ ಬಸವಾದಿ ಪ್ರಮಥರನ್ನ ಧ್ಯಾನಿಸಿಕೊಂಡು ಈ ಸಮಾರಂಭದ ಪಾವನ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ನಮ್ಮ ನಾಡಿನ ಅಪರೂಪದ ಮೌನ ತಪಸ್ವಿ ಯೋಗಿಗಳಾಗಿರ್ತಕ್ಕಂಥ ಜಡೆ ಶಾಂತಲಿಂಗ ಮಹಾಸ್ವಾಮಿಗಳ ಶ್ರೀಪಾದಗಳಿಗೆ ಅಭಿವಂದಿಸ್ತಾ, ಆತ್ಮೀಯರಾದ ಹುಬ್ಬಳ್ಳಿ ರುದ್ರಾಕ್ಷಿ ಮಠದ ಪೂಜ್ಯರಲ್ಲಿ, ನವಿಲುಗುಂದ ಗವಿಮಠದ ಪೂಜ್ಯರಲ್ಲಿ ಹಾಗೂ ಮಸೂತಿಯ ಪೂಜ್ಯರಲ್ಲಿ ಹಾಗೂ ಶ್ರೀಮಠದ ಪೂಜ್ಯರಲ್ಲಿ ಶರಣುಗಳನ್ನು ಹೇಳ್ತಾ, ಕಲಾವಿದರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಸಮಸ್ತ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಎಲ್ಲೆಲ್ಲಿ ಹೋಗಿ ನಮಸ್ಕಾರ ಸಾಹೇಬ್ರಂತ ಯಾರ್ಯಾರಿಗೆ ಕೈ ಮುಗಿದಲ್ಲ, ಇಂಥ ಗುರುಗಳಿಗೆ 10 ಬೆರಳು ಹಚ್ಚಿ ಕೈ ಮುಗಿದು ಶರಣು ಶರಣಾರ್ಥಿ ಅಂದ್ರೆ ಸಾಕು, ನಿಮ್ಮ ಭವಬಂಧನ ತಪ್ತದ ಅಂತಕ್ಕಂಥದ್ದನ್ನ ನಿಮ್ಮ ಲಕ್ಷ್ಯದೊಳಗೆ ಇಟ್ಕೊಳ್ರಿ. ಎಲ್ಲರೂ ಒಂದು ಸಾರಿ ಜೋರಾಗಿ ಕೈ ಜೋಡಿಸಿ ಚಂದಂಗ್ ಕುತ್ಕೊಂಡು ಕೈ ಜೋಡಿಸ್ರಿ, ಕೈ ಮುಗಿರಿ, ಕೈ ಮುಗಿದು ಹೇಳ್ರಿ ಶರಣು ಶರಣಾರ್ಥಿ ಗುರುವೇ. ಇಷ್ಟು ಹೇಳ್ಬಿಟ್ರೆ ಸಾಕು. ಹೆಂಗಾಗ್ಯದ ಅಂದ್ರೆ, ಗುರು ಲಿಂಗ ಜಂಗಮ ಅಂತ ನಾವು ಅಷ್ಟಾವರಣ ಹೇಳ್ತೀವಿ. ನಿಮ್ಮ ಅಷ್ಟಾವರಣ ಮನ್ಯಾಗನ ತಯಾರು ಮಾಡ್ಕೊಂಡ್ಬಿಟ್ರಿ ನೀವು. ನಮ್ಮ ಅಷ್ಟಾವರಣಕ್ಕೆ ನೀವು ಸಂಬಂಧ ಬಂದಿಲ್ಲ. ನಿಮ್ಮದು ನಿಮ್ ಕೂಡ ಇರ್ಲಿ, ನಮ್ಮದೊಂದು ಮನ್ಯಾಗ ಒಂದು ಸಣ್ಣದ ಇರ್ಲಿ ಅಂತ ಹೇಳಿ ಅಲ್ಲೊಂದು ಅಷ್ಟಾವರಣ. ಅಲ್ಲಿ ಗುರುಗಳು ಯಾರಂದ್ರೆ ಹೆಂಡತಿನೇ ಗುರು, ಮಕ್ಕಳ ಲಿಂಗ, ಬೀಗರ ಜಂಗಮ. ಇಷ್ಟು ಲೆಕ್ಕದಾಗ ಇದ್ದೀರಿ ನೀವು. ಇದೆಲ್ಲ ಇದರಿಂದ ಬಹಳ ದೂರ. ಆದ್ರೆ ನೆನಪಿಟ್ಕೋಬೇಕು, ಸರ್ವಜ್ಞ ಹೇಳ್ತಾನೆ, ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿನಿಂದ ಬಂಧುಗಳುಂಟೆ ಸರ್ವಜ್ಞ. ನಿಮ್ಮ ಬಂಧುಗಳು, ಬೀಗರು, ನಿಮ್ಮ ಬಿಜ್ಜರು, ಅವ್ರು ಯಾರೋ ನಮ್ಮನ್ನ ಉದ್ಧರಿಸ್ತಾರೆ, ನಮ್ಮ ಕಷ್ಟದೊಳಗೆ ಬಂದು ಆಗ್ತಾರ ಅಂತ ಅನ್ನೋದು ಭ್ರಮೆ. ನಿಮ್ಮ ಭವಬಂಧನವನ್ನ ಕಳೆದು ನಿಮ್ಮನ್ನ ಮುಕ್ತಿಗೆ ಅಣಿಗೊಳಿಸ್ತಕ್ಕಂಥ ಏಕೈಕ ಶಕ್ತಿ ಈ ಭೂಮಿಯೊಳಗಂತಂದ್ರೆ ಅದು ಕೇವಲ ಗುರುನಾಥ ಅನ್ನೋದನ್ನ ಮರಿಬೇಡ. ಗುರುನಾಥ ಒಬ್ಬನೇ ನಿಮ್ಮನ್ನ ಉದ್ಧರಿಸಬೇಕೇ ಹೊರತು ಬೇರೆ ಯಾರು ಅಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀಮಠದ ದ್ವಿಶತಮಾನೋತ್ಸವ, ಪೂಜ್ಯ ನಿರುಪಾದೀಶ್ವರ ಶ್ರೀಗಳವರ ಕಾವ್ಯ ತುಲಾಭಾರ ಹಾಗೂ ಈ ಒಂದು ಭವ್ಯವಾದಂಥ ಸಾಂಸ್ಕೃತಿಕ ಭವನದ ಲೋಕಾರ್ಪಣೆ, ಪೂಜ್ಯರ ಪಟ್ಟಾಧಿಕಾರದ ಬೆಳ್ಳಿ ಹಬ್ಬ ನೋಡ್ರಿ ಎಷ್ಟು ಕೂಡ್ಯಾವ.
ಒಂದ ಕೂಡಿದ್ರೆ ಎಷ್ಟು ಖುಷಿ ಇರ್ತದ. ಸುಖಕ್ಕೆ ಸುಖ ಕೂಡಿ ಬಂದರೆ ಒಲ್ಲೆಂದವರುಂಟೆ ಅಂತ ಹೇಳ್ತಾರೆ ಶರಣರು. ಸುಖಕ್ಕೆ ಸುಖ ಕೂಡಿ ಬತ್ತಂದ್ರ ನೋಡ್ರಿ, ಬರೀ ಹಾಲು ಕುಡಿ ಹೊತ್ತಿನೊಳಗ ಅದ್ರಾಗ ಒಂದಿಷ್ಟು ಜೇನುತುಪ್ಪ ಹಾಕಿದ್ರ ಇನ್ನಷ್ಟು ರುಚಿ. ಹಾಲ ರುಚಿ, ಅದ್ರ ಜೊತೆಗೆ ಜೇನುತುಪ್ಪ ಕುಡಿದ್ರೆ ಇನ್ನೂ ರುಚಿ. ಅಂತ ಅದ್ಭುತ ರುಚಿಗೆ ರುಚಿ, ಸುಖಕ್ಕೆ ಸುಖ, ಅದು ಮಹಾ ಸುಖ ಅಂತ ಹೇಳ್ತಾರೆ. ಹಂಗ ಇಲ್ಲಿ ಈ ಮರೆಗುದ್ದಿಯ ಈ ಪೂಜ್ಯರ ಮಠದ ಒಂದು ಈ ಸಂಭ್ರಮ ಕೇವಲ ಒಂದು ಕಾರಣಕ್ಕಾಗಿ ಸಂಭ್ರಮ ಅಲ್ಲ, ಹಲವು ಕಾರಣಗಳಿಗಾಗಿ. ಸುಖಕ್ಕೆ ಸುಖ ಕೂಡಿ ಬಂದ ಗಳಿಗೆ, ಸಂತಸಕ್ಕೆ ಸಂಭ್ರಮ ಕೂಡಿ ಬಂದ ಗಳಿಗೆ, ಅಂತಹ ಗಳಿಗೆಯನ್ನ ನಾವು ನೀವೆಲ್ಲ ಅನುಭವಿಸ್ತಾ ಇದ್ದೀವಲ್ಲ, ನಾವೇ ಪುಣ್ಯಾತ್ಮರು, ನಾವೇ ಧನ್ಯಾತ್ಮರು ಅಂತ ಕೊಂಡು ಹೇಳ್ತಾ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಪ್ರವಚನ ಅನ್ನೋದು ನಡ್ಕೊಂಡು ಬಂದಿದೆ. ಇಲ್ಲಿ ತಾವೆಲ್ಲ ಗಮನಿಸಿರೋ ಹಾಗೆ ಹೇಗಿರ್ತದೆ ವ್ಯವಸ್ಥೆ. ಇವತ್ತ ನಮ್ಮ ನಾಡಿನ ವ್ಯವಸ್ಥೆಯನ್ನ ಕುರಿತು, ನಮ್ಮ ನಾಡಿನ ಶಿಸ್ತನ್ನ ಕುರಿತು, ನಮ್ಮ ನಾಡಿನೊಳಗ ಪರಿವರ್ತನೆಯನ್ನ ಕುರಿತು ಹಲವಾರು ಸಂತ ಮಹಂತರು, ಪುಣ್ಯಾತ್ಮರು ಇಲ್ಲಿ ಬದುಕಿ ಹೋಗಿದ್ದಾರೆ. ನಮ್ಮ ಪರಿಶ್ರಮ ಬಹಳ ದೊಡ್ಡದು, ನಾವೇ ಬಹಳ ಕಷ್ಟಪಟ್ಟಿವಿ ಅಂತ ಅನ್ನೋ ರೀತಿಯೊಳಗೆ ನಾವು ಒಮ್ಮೆ ತಿಳ್ಕೊತೀವಿ, ತಪ್ಪದು. ಆದ್ರ ಎಷ್ಟು ಜನ ಈ ನಾಡಿಗಾಗಿ ತಮ್ಮನ್ನ ಸಮರ್ಪಿಸಿಕೊಂಡು ಗಂಧದ ಕೊರಡಿನಂತೆ ಸವಿದುಕೊಂಡು ಹೋಗಿದ್ದಾರೆ. ಅಂಥವರನ್ನೆಲ್ಲ ನೆನೆಯುವ ಗಳಿಗೆ ಇದು. ನಮ್ಮದನ್ನೇ ನಾವು ಹೇಳ್ಕೊಳ್ಳೋದಲ್ಲ, ನಮ್ಮದನ್ನೇ ನಾವು ತೋರಿಸಿಕೊಳ್ಳೋದಲ್ಲ. ಅಂಥ ಪುಣ್ಯಾತ್ಮರನ್ನ ಇಂಥ ಹೊತ್ತಿನೊಳಗೆ ನೋಡ್ರಿ, ಯಾರ್ಯಾರನ್ನೋ ಎಲ್ಲೆಲ್ಲೋ ನೆನಿತೀರಿ, ಆದ್ರೆ ಇಂಥ ಹೊತ್ತಿನೊಳಗೆ ನೆನೆಯುವಂತಹ ಪುಣ್ಯಾತ್ಮರು ಬಹಳಷ್ಟು ಜನ. ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ನಮ್ಮ ಜನ ಒಂದಿಷ್ಟು ಕೃತಜ್ಞರಾಗ್ತಾ ಇದ್ದಾರೇನೋ ಅಂತ ಇಟ್ಕೊಂಡು ಹೇಳಿ ಒಂದು ವಚನದೊಳಗೆ ಬರೀತಾರೆ, ವಿಲಾಯತಿ ಪಟ್ಟಣದ ಎಮ್ಮೆಯಾದರೇನೋ ಅದು ತಿನ್ನುವುದು ಹುಲ್ಲನ್ನೇ, ವಾರಣಾಸಿಯ ಬೆಕ್ಕಾದರೇನೋ ಅದು ತಿನ್ನುವುದು ಇಲಿಯನ್ನೇ, ಮಂತ್ರಿಣಿಯ ತಲೆಯ ಹೇನಾದರೇನೋ ಅದು ತಿನ್ನುವುದು ಹೆಡಸನ್ನೇ, ಮಾನಸ ಸರೋವರದ ಕಪ್ಪೆಯಾದರೇನೋ ಅದು ತಿನ್ನುವುದು ಹುಳವನ್ನೇ, ಸ್ವತಂತ್ರ ವೀರ ಸಿದ್ದೇಶ್ವರ ಬುದ್ಧ ಬಸವ ಬಾಪೂಜಿಗಳಾಗಿ ಹೋದ ನಾಡಾದರೇನೋ ನಾವು ಮೆಚ್ಚುವುದು ನಾಯಿತನವನ್ನೇ ಅನ್ನುವಂಥ ಮಾತನ್ನ ಬಹಳ ಮನಸ್ಸನ್ನೊಂದು ಹೇಳ್ತಾರೆ. ಈ ಮಾತವರು ಒಂದು ಉದಾಹರಣೆ ಕೊಡ್ತಾರೆ. ನಮ್ಮ ದೇಶದ ಪರಿಸ್ಥಿತಿ ಏನಾಗ್ತಾ ಇದೆ, ಹ್ಯಾಗ್ ಹೊರಟಿದೀವಿ ನಾವು, ಯಾವ ಕಡೆ ಹೋಗ್ಬೇಕಾಗಿತ್ತು, ಯಾವ ಕಡೆ ಹೊಂಟಿದೀವಿ ನಾವು ಅನ್ನೋದನ್ನ ಇಲ್ಲಿ ನಾವು ಗಮನಿಸಬೇಕಾದಂತಹದ್ದು ಎಚ್ಚರಿಸಿಕೊಂಡು ಬರ್ತಾರೆ. ಹಾಗೆ ವಿಲಾಯತಿ ಪಟ್ಟಣದ ಎಮ್ಮೆಯಾದರೇನೋ ಅದು ತಿನ್ನುವುದು ಹುಲ್ಲನ್ನೇ. ವಿಲಾಯತಿ ಪಟ್ಟಣ ಅಂದ್ರೆ ಅಮೇರಿಕ.
ಏನ್ರಿ? ಅಮೇರಿಕಾ ದೇಶ, ಯಾರೋ ಒಬ್ಬ ಅಮೇರಿಕಾದಿಂದ ಎಮ್ಮಿ ತಗೊಂಡು ಬಂದಿದ್ದ. ಎಲ್ಲಿಂದ ರೀ?
ಅಮೇರಿಕಾ.
ಎಲ್ಲಿಂದ?
ಅಮೇರಿಕಾ.
ಹಾ, ಆ ಹುಡುಗರು ಎತ್ತರದಾವ್, ನಿಮಗೇನಾಗತೈತಿ? ಏನ್ ತಂಡಿಗೆ ಸುದ್ದ ಹೊಡೆದಂಗಾಗಿರೋ. ಅಮೇರಿಕಾದಿಂದ ಎಮ್ಮಿ ತಗೊಂಡು ಬಂದಿದ್ದ. ಎಲ್ಲರಿಗೂ ಬಹಳ ಆಶ್ಚರ್ಯ, ಅಮೇರಿಕಾದಿಂದ ಎಮ್ಮಿ ತಂದಾರ, ಹೆಂಗೈತಿ ಏನೋ ಹೆಂಗೈತಿ. ಒಂದಿಷ್ಟು ಮಂದಿ ಮೋಟರ್ ಸೈಕಲ್ ತಗೊಂಡು ಹೋದ್ರ, ಒಂದಿಷ್ಟು ಮಂದಿ ಟ್ರ್ಯಾಕ್ಟರ್ ತಗೊಂಡು ಹೋದ್ರ, ಗಾಡಿಗಳು ತಗೊಂಡು ಹೋದ್ರ, ನೋಡಾಕ್ ಅಮೇರಿಕಾದ ಎಮ್ಮಿ, ಅಮೇರಿಕಾದ ಎಮ್ಮಿ ಹೆಂಗೈತಿ ಏನೋ. ಒಳಗ್ ಕಟ್ಟಿದ್ರು, ಹೋಗಿ ನೋಡೋರು ಬರೋರು ಎಮ್ಮಿ ಹೆಂಗೈತಿ ಏನೋ ಅಂತ ಹೊಕ್ಕಿದ್ರು. ಅಲ್ಲಿ ಹೋಗಿ ನೋಡಿದ ಮೇಲೆ ಗೊತ್ತಾಕಿತ್ತ ಅವ್ರಿಗೆ, ಆ ಎಮ್ಮಿನೂ ನಮ್ಮ ಎಮ್ಮಿಗೊಳಗೈತೇನೆ ಇತ್ತು. ಎಮ್ಮಿ ಎಮ್ಮೆ, ಅದು ಅಮೇರಿಕಾದಾದ್ರೆ ಏನು, ಜಪಾನದ್ದಾದ್ರೆ ಏನು, ಮುದೋಳದ್ದಾದ್ರೆ ಏನು, ಮರೆಗುದ್ದಿದಾದ್ರೆ ಏನು, ಎಮ್ಮಿ ಎಮ್ಮಿನ. ಅದ್ರಾಗ ಒಬ್ಬ ಕೇಳಿದ, ಏನು ಎಮ್ಮಿ ನಮ್ಮ ಎಮ್ಮೆಗಳ ಗತಿನ ಐತಿ, ಏನ್ ತಿಂತೈತಿ ಹೊಟ್ಟಿಗೆ, ಏನ್ ತಿಂತೈತಿ, ಏನ್ ತಿಂತೈತಿ? ಹುಲ್ ತಿಂತೈತಿ, ಮತ್ತೇನ್ ತಿಂತೈತಿ? ನಮ್ಮ ಎಮ್ಮಿ ಏನ್ ತಿಂತೈತಿ? ಅದು ಅದನ್ನ ತಿಂತದ, ಬೇರೆ ಏನು ತಿನ್ನಂಗಿಲ್ಲ. ವಾರಣಾಸಿಯ ಬೆಕ್ಕಾದರೇನು, ಅದು ತಿನ್ನುವುದು ಇಲಿಯನ್ನೇ. ಯಾರೋ ಒಬ್ಬ ಕಾಶಿಯಿಂದ ಬೆಕ್ಕ ತಗೊಂಡು ಬಂದತ್. ಕಾಶಿಯಿಂದ, ಕಾಶಿ ಅಂದ್ರ ಬಹಳ ಪವಿತ್ರ ಅಂತ ಹೇಳಿ ನಮ್ಮ ತಲೆಯೊಳಗೆಲ್ಲ ಕಾಶಿ ಅಂದ್ರೆ ಬಹಳ ಪವಿತ್ರ. ನೋಡ್ರಿ, ಮೊದಲು ಸ್ವಾಮಿಗಳು ಕಾಶಿಗೆ ಹೋಗಿ ಓದ್ಯಾರ ಅಂತಂದ್ರ ಬಹಳ ವಿಶೇಷ ಇರ್ತಿತ್ತು. ಅದಕ್ಕೆ ಕಾರಣನೂ ಇತ್ತು. ಮೊದಲಿಲ್ಲಿ ಸಂಸ್ಕೃತ ಅಧ್ಯಯನ, ಸಂಸ್ಕೃತ ಪಾಂಡಿತ್ಯದ ಕೊರತೆ ಇತ್ತು. ಮೊದಲು ಸ್ವಾಮಿಗಳೆಲ್ಲ ಬಹುತೇಕ ಕಾಶಿಗೆ ಹೋಗಿ ಓದಿ ಬರ್ತಿದ್ರು. ಅದ್ರೊಳಗೆ ಕಾಶಿಗೆ ಹೋಗಿ ಬಂದಾರ ಸ್ವಾಮಿಗಳಂದ್ರ ಮತ್ ಇನ್ನೂ ಬಹಳ ಡಿಮಾಂಡ್ ಇರ್ತಿರ್ತಾವ. ಆ ಕಾಶಿ ಪಂಡಿತರು ಅನ್ನೋ ಒಂದು ಬಿರುದು ಸಹಿತ ಇರ್ತಿತ್ತು. ಅದ್ರಾಗ ಕಾಶಿಗೆ ಹೋಗಿ ಬಂದಾರ, ಕಾಶಿ ಅಂತಂದ್ರ ಏನೋ ಒಂದ ನಮ್ಮ ತಲೆಯೊಳಗೆ ವಿಚಿತ್ರವಾದಂತ ಭಾವನೆ, ಬಹಳ ಪುಣ್ಯ ಕ್ಷೇತ್ರ. ಯಾವನೊಬ್ಬ ಕಾಶಿಯಿಂದ ಬೆಕ್ಕ ತಗೊಂಡ್ ಬಂದ, ಕಾಶಿಯಿಂದ ಬೆಕ್ಕ ತಗೊಂಡ್ ಬಂದ್ ಮರೆಗುದ್ದ್ಯಾಗ ಮನ್ಯಾಗ ಬಿಟ್ಟ 5 ನಿಮಿಷ ಆಗಿದ್ದಿಲ್ಲ, ಇಲಿ ಹೊಡ್ಕೊಂಡು ಬತ್ರ ಬಾಯಾಗ ಹಿಡ್ಕೊಂಡು. ಅವಾಗಂದ್ರು, ನೀ ಕಾಶಿಯಾಗಿಂದ ಬೆಕ್ಕ ತಂದಿ, ಆ ಕಾಶಿಯಾಗಿನ ಬೆಕ್ಕುನು ಇಲಿ ತಿಂತೈತೇನೋ? ಬೆಕ್ಕ ಕಾಶಿದಾದ್ರೆ ಏನು, ರಾಮೇಶ್ವರದಾದ್ರೆ ಏನು, ಅದು ತಿನ್ನೋದು ಇಲಿನ, ಇಲಿನೇ ತಿಂತದ. ಹಂಗೇನೆ ಮಂತ್ರಿಣಿಯ ತಲೆಯ ಹೇನಾದರೇನೋ ಅದು ತಿನ್ನುವುದು ಹೆಡಸನ್ನೇ. ಹೆಣ್ಮಗಳು ಬಗ್ಗೆ ಮಂತ್ರಿಯಾಗಿದ್ದಳು, ಮಿನಿಸ್ಟರ್. ಆಕೆ ಒಂದ್ ದಿವ್ಸ ಪ್ರೆಸ್ ಮೀಟ್ ಮಾಡಕತ್ತಿದಳು, ಪತ್ರಿಕೆಯವ್ರ ಜೊತೆಗೆ ಮಾತುಕತೆ ಮಾತಾಡ್ಬೇಕಾದ್ರೆ ಒಳ್ಳೆ ಮೇಲೆ ತಲೆ ಕೆರ್ಕೋತಿದಳು, ಮೇಲೆ ಮೇಲೆ ತಲೆ ಕೆರ್ಕೊಳಕ್. ಯಾಕ? ತಲೆಯಾಗ ಏನಾಗಿತ್ತು, ತಲೆಯಾಗ ಏನಾಗಿದ್ದು? ಅದ್ರಾಗ ಪತ್ರಿಕಾಕರ್ತರು ಬಹಳ ಬೆರಿಕಿ, ಯಾಕ್ರಿ ಮೇಡಮ್ ಒಳ್ಳೆ ಮೇಲೆ ತಲೆ ಕೆರ್ಕೊಳಕತ್ತೀರಿ? ಏನಿಲ್ಲ, ಸ್ವಲ್ಪ ಸ್ವಲ್ಪ ಏನಾಗ್ಯಾವ.
ನೋಡ್ರಿ, ಈಗ ಮಿನಿಸ್ಟರ್ ತಲೆಯಾಗ ಏನಂದ್ರೆ ಹೆಂಗ್ರಿ, ಅವ್ರದ್ದು ದೊಡ್ಡ ಚೈನಿ ಇಲ್ಲ. ಈ ಮಿನಿಸ್ಟರ್ದ ಈ ನಮನಿ ಇರ್ತೈತಿ, ಇನ್ನ ಅವ್ರ ತಲೆಯಾಗ ಏನಿಂದ ಹೆಂಗಿರ್ಬಾರ್ದು, ದೊಡ್ಡ ಸಿಕ್ಕಾಪಟ್ಟೆ ಚೈನಿ. ಅದ್ರಾಗ ಕೇಳಿದೊಬ್ಬ, ಆ ಹೇನುಗಳಿಗೆ ಊಟಕ್ಕೇನ್ರಿ, ಏನ್ ತಿನ್ನಾಕೇನು, ಟಿಫನ್ ಏನು, ಮಧ್ಯಾಹ್ನ ಲಂಚ್ ಏನು, ರಾತ್ರಿ ಡಿನ್ನರ್ ಏನು ಅಂತ ಕೇಳಿದ್. ಏನ್ ಡಿನ್ನರ್? ಅದೇನ್ ಕೀರು ಪುರಿ ತಿಂತದೆ ಏನ? ತಲೆಯಾಗಿನ ಹೊಟ್ಟ ತಿಂತೈತಿ. ಮಂತ್ರಿಗಳ ತಲೆಯಾಗಿನ ಏನು ಅದನ್ನ ತಿಂತೈತಿ. ನಮ್ ಕೌದ್ಯಾಗ ಮಕ್ಕಳು, ನಮ್ ಹೆಣ್ಮಕ್ಳ ತಲೆಯಾನ ಏನು ಅದನ್ನ ತಿಂತ. ಸುಮ್ಮನೆ ಅದೊಂದು ಸುಮ್ಮನೆ. ಕೊನೆಗೆ ಹೇಳ್ತಾರೆ, ಮಾನಸ ಸರೋವರದ ಕಪ್ಪೆಯಾದರೇನು, ಅದು ತಿನ್ನುವುದು ಹುಳವನ್ನೇ. ಮಾನಸ ಸರೋವರ ಅಂದ್ರೆ ಗಂಗಾ ನದಿ ಉಗಮ ಸ್ಥಾನ. ಗಂಗಾ ನದಿ ಅಲ್ಲಿ ಹುಟ್ಟುತ್ತದ, ಅದು ಪವಿತ್ರವಾದ ಸ್ಥಳ ಅಂತ ಹೇಳಿ ನಮ್ಮ ಇಲ್ಲಿಯ ಭಾರತೀಯರ ನಂಬಿಕೆ ಅದು. ಅಂತ ಒಂದು ವಿಶೇಷತೆ ಅಲ್ಲಿ ಅದ. ಆ ನದಿ ಅಂದ್ರೆ ಬಹಳ, ಆ ಮಾನಸ ಸರೋವರದ ಅದು ಏನು ಸರೋವರ ಇದೆ, ಗಂಗಾ ನದಿಯ ಉಗಮ ಸ್ಥಾನ ಇದೆ, ಅತ್ಯಂತ ಪವಿತ್ರ ಅನ್ನುವಂತ ನಂಬಿಕೆ ನಮ್ಮ ಜನರದ್ದು. ಅಲ್ಲಿ ಕಪ್ಪಿ, ಅಲ್ಲಿ ಕಪ್ಪಿ ಏನ್ ತಿಂತತಿ? ಯಾವಲ್ಲಿದರೆ ಇರ್ಲಿ, ಕಪ್ಪಿ ಹುಳಾನ ತಿಂತತಿ. ಹಂಗ ಅದು ಅದೇ. ಕೊನೆಗೆ ಇಷ್ಟೆಲ್ಲ ಹೇಳಿ, ಇದನ್ನೆಲ್ಲ ಹೇಳಬೇಕಾಗಿಲ್ಲ ಅವರಿಗೆ. ಅವ್ರಿಗೆ ಹೇಳಬೇಕಾದದ್ದೇನು ಅಂತಂದ್ರೆ, ಬುದ್ಧ ಬಸವ ಬಾಪೂಜಿಗಳಾಗಿ ಹೋದ ನಾಡಾದರೇನು? ನಮ್ಮ ದೇಶ ಎಂಥದ್ದು? ಬುದ್ಧ, ಬಸವಣ್ಣ, ಬಾಪೂಜಿ ಅಂತ ಅತ್ಯಂತ ಅಗಣಿತ, ಇಡೀ ರಾಷ್ಟ್ರವೇ ನಿಬ್ಬೆರಗಾಗಿ ನೋಡುವಂಥ, ಇಡೀ ರಾಷ್ಟ್ರವೇ ತಲೆ ಎತ್ತಿ ಕೈ ಮುಗಿಯುವಂಥ ಇಂಥ ವ್ಯಕ್ತಿತ್ವವನ್ನ ಹೊಂದಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಹೇಳ್ಬೇಕು ನಿಮಗೆ ಗಾಂಧಿ ಬಗ್ಗೆ ಹೇಳುವ ಹೊತ್ತಿನೊಳಗ ಮಹಾತ್ಮ ಗಾಂಧಿಗೆ ಪತ್ರ ಬರ್ತಿದ್ವು ಅಂತ. ಏನು ಅಡ್ರೆಸ್ ಏನು ಮಹಾತ್ಮ ಗಾಂಧಿದು? ಬಸವಣ್ಣ ಅಂದ್ರೆ ಎತ್ತು ಅಂತ ತಿಳ್ಕೊಂಡಾರ. ಎತ್ತಲ್ಲ ಅಂತಲ್ಲ, ಎತ್ತು ಬಸವಣ್ಣನೇ. ಆದ್ರೆ ಈ ಬಸವಣ್ಣ ಎತ್ತಲ್ಲ, ಬಿದ್ದವರನ್ನ ಎತ್ತಿರ್ತಕ್ಕಂಥ ಪುಣ್ಯಾತ್ಮ ಬಸವಣ್ಣ. ಇಡೀ ನಾಡು ಕಂಡ ಅಪರೂಪದ ವ್ಯಕ್ತಿತ್ವ ಬಸವಣ್ಣನವರದು. ಸಣ್ಣದಲ್ಲ ನೋಡ್ರಿ. ಇವತ್ತ ಲಂಡನ್ನಿನ ಥೇಮ್ಸ್ ನದಿಯ ದಂಡೆಯೊಳಗ ಬಸವಣ್ಣನವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದಂತಹ ಸಂದರ್ಭದೊಳಗ.